ವಸತಿ ರಹಿತ ವಸತಿ ನಿರ್ಮಿಸಲು ವಸತಿ ರಹಿತರಿಗೆ ಪರ ನಿಂತ ಶಾಸಕ ಗಣಿಗ ರವಿಕುಮಾರ್ ಅವರು ಮಂಡ್ಯ ಕ್ಷೇತ್ರದ ಬೂದನೂರು ಗ್ರಾಮದಲ್ಲಿ 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸ್ವಂತ ಮನೆ ಹಕ್ಕು ಹೋರಾಟಗಾರರ ಆಶ್ರಯ ಬಡಾವಣೆ ವಸತಿ ಸಂಕೀರ್ಣ ನಿರ್ಮಾಣಕ್ಕೆ ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ಕ್ಷಣದಲ್ಲಿ ನೆಮ್ಮದಿಯ ನಾಳಿನ ಅಡಿಪಾಯ ರವಿಗೂಡು ಆಶ್ರಯ ವಸತಿ ಸಂಕೀರ್ಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು,
ಎಲ್ಲ ಮಾತಾಡಿದೀವಿ, ಎಲ್ಲ ನ್ಯಾಯ ಎಲ್ಲರೂ ರೆಡಿ ಅವರು.
ಎಲ್ಲರೂ ನಡಿ ಮರೆಯ, ಬರೀ ಒಬ್ಬರು ನಡಿ.
ಈ ಬೋರ್ಡ್ ಒಂದು ಫೋಟೋ ತಗೋಬೇಕು ಅಣ್ಣ, ನಿಲ್ಸ್ಬಿಟ್ಟು.
ನಿಲ್ಲಿಸ್ಬಿಟ್ಟು ಒಟ್ಟಿಗೆ ನೀವು ಲೈನಿಗೆ ನಿಂತ್ಕೊಳ್ರಪ್ಪ ಅಲ್ಲಿ. ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದೀವಿ. ಕೊಡಿ, ಅವ್ರ ಕೈಲೇ ಹಾಕ್ತಾರೆ. ಹೋಗಿ ನಿಂತ್ಕೊಳ್ಳಿ ಒಟ್ಟಿಗೆ ಎಲ್ಲ ಬನ್ನಿ ಮನೆಯವರು. ಓಕೆ.
ಅವರಿಗೂ ಕೂಡ ಸೆಕೆಂಡ್ ನಮ್ಮ ಗ್ರಾಮಸ್ಥರ ಪರವಾಗಿ, ಸ್ವಂತ ಮನೆ ನಮ್ಮ ಹಕ್ಕು ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಹಾಕ್ತಾರೆ ಹಾಕ್ತಾರೆ. ಅಲ್ಲೇ ಐತ್ ನೋಡಿ ಶಾಲು, ಅಲ್ಲೇ ಶಾಲು ಐತಲ್ಲ ಹಾಕಿ ನೋಡಿ. ಹಂಗೆ ಈ ಕಡೆ ನೋಡಿ. ಇರ್ಲಿ ಇರ್ಲಿ.
ಕಟ್ಟಡ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಊರಿನ ಹಿರಿಯರು, ನನ್ನ ಸಹೋದರ ಸಮಾನರಾದ ಚಂದ್ರಣ್ಣ ಅವರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರಂ ಅವರೇ, ಕರುನಾಡ ಸೇವಕರು, ಪ್ರಾಂತೀಯ ಅಧ್ಯಕ್ಷರು ಮತ್ತೆ ಹೋರಾಟಗಾರರು, ಹಲವಾರು ಸ್ಲಂ ನಿವಾಸಿಗಳ ಪರ ಹೋರಾಟ ಮಾಡ್ತಿರುವಂತ ನಾಗಣ್ಣ ಅವರೇ, ಗೌರವಾನ್ವಿತ ಹಿರಿಯರೇ, ಅತಿಥಿಗಳೇ, ತಾಯಂದ್ರೆ, ಇವತ್ತೊಂದು ಮಹತ್ ಕಾರ್ಯಕ್ಕೆ ಭೂಮಿ ಪೂಜೆಯನ್ನ ಮಾಡಿದ್ದೀವಿ. ಕಳೆದ 2 ವರ್ಷಗಳ ಹಿಂದೆ ಬೂದನೂರು ಉತ್ಸವದಲ್ಲಿ ನೀವು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಂತ ನಿವಾಸಿಗಳಿಗೆ 50 ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದಿರಿ. ಇನ್ನು 40 ಬಾಕಿ ಇದೆ, ಬೇಗ ಕೊಡಿ ಅನ್ನೋದು ನಿಮ್ಮ ಮೊದಲನೇ ಬೇಡಿಕೆ. ಅದಕ್ಕೆ ನಾನು ಚಂದ್ರಣ್ಣನಿಗೂ ಮಾತಾಡಿದ್ದೀನಿ. ಅವರು ನನಗೇನಿಲ್ಲ, ನಮ್ಮೂರವರು ಎಲ್ಲರೂ ಮನೆ ಕಟ್ಕೋಬೇಕು, ನಂದೇನು ಸಮಸ್ಯೆ ಇಲ್ಲ, ನಾಳೆನೆ ಹೋಗಿ ನಾವು ಕೋರ್ಟಲ್ಲಿ ಏನ್ ಸ್ಟೇ ಇದೆ ಅದನ್ನ ವಾಪಸ್ ಜೋರ ಚಪ್ಪಾಳೆ ಹೊಡಕ್ಕೆ ವಾಪಸ್ ತಗೋತೀನಿ, ಅವ್ರು ಇರುವಂತ ಎಲ್ಲ ಸಮಸ್ಯೆಗಳನ್ನ ನಿವಾರಿಸ್ತೀನಿ, ಅವರೆಲ್ಲ ಮನೆ ಕಟ್ಕೊಳ್ಳಿ ಅಂತ ಹೇಳಿದರೆ ಚಂದ್ರಣ್ಣ ಯಾವತ್ತೂ ನಿಮಗೆ ಮನೆ ಕೊಡಿಸಿ ಬನ್ನಿ ಅಂತಿದ್ರು. ಆದ್ರೆ ಅವ್ರಿಗೊಂದು ಸೆಂಟಿಮೆಂಟ್, ನೀವು ನಿಮ್ಮ ತಂದೆ ತಾಯಿಯನ್ನ ಊತಾಕಿರೋ ಜಾಗನ ನಾನ್ ಕಿತ್ಕೊಳಕ್ ಹೋದ್ರೆ ನೀವು ಬಿಡ್ತೀರಾ? ಆಗಲ್ಲ. ಅದು ಅವ್ರದ್ದೊಂದು ಸೆಂಟಿಮೆಂಟ್ ಅಷ್ಟೇ. ಈಗ ಸತೀಶ್ ಅವರು ಊತಾಕಿದ್ರು ಕೂಡ ಕೀಳಕ್ಕಾಗಲ್ಲ, ನಾನು ಊತಾಕಿದ್ರು ಕೀಳಕ್ಕಾಗಲ್ಲ. ಯಾರು ಇದು ತಂದೆ ತಾಯಿ ನಿಮ್ಮನ್ನ ನಮ್ಮನ್ನ ಎತ್ತಿ ಸಾಕ್ದವ್ರನ್ನ ಮಣ್ಣು ಮಾಡಿರೋ ಜಾಗನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಏಕೈಕ ಕಾಳಜಿ ಬಿಟ್ರೆ ನಿಮ್ಗೆ ಯಾರಿಗೂ ಮನೆ ಕಟ್ಟೋದಕ್ಕೆ ಅವರು ವಿರೋಧ ಇರಲಿಲ್ಲ. ಏನನ್ನ ಯಾವ ವಿರೋಧನೂ ಇರ್ಲಿಲ್ಲ. ಈಗ ಅದು ಕೂಡ ಅವರು ಬಗೆಹರಿಸಿದ್ದಾರೆ. ನಿಮ್ಮ ಎಲ್ಲ ಹಕ್ಕುಪತ್ರಗಳು ಹೌಸಿಂಗ್ ಬೋರ್ಡ್ ಹೋಗಿದೆ, ಕೊಳಚೆ ನಿರ್ಮೂಲನಾ ಮಂಡಳಿಗೆ ಹೋಗಿದೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ 2ನೇ ವರ್ಷದ ಬೂದನೂರು ಉತ್ಸವವನ್ನ ಮಾಡ್ತಾ ಇದೀವಿ. ಅದೇ ವೇದಿಕೆ ಮೇಲೆ ಉಳಿದಂತ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡ್ತೀನಿ. ಇನ್ನೇ 3 ತಿಂಗಳು ಮಾತ್ರ ಬಾಕಿ ಇದೆ. ಹೋದ ವರ್ಷ ಇಲ್ಲೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಅದ್ರ ಮುಂದೆ ಬೂದನೂರು ಉತ್ಸವ ಮಾಡಿದ್ರೆ ಚಿಕ್ಕದಾಗತ್ತೆ 2 ತಿಂಗಳಿಗೆ ಅಂತೇಳಿ ಹೋದ ವರ್ಷ ಮಾಡ್ಲಿಲ್ಲ. ಈ ವರ್ಷ ಫೆಬ್ರವರಿಯಲ್ಲಿ ಹೋದ್ ಸರಿ ಯಾವ ಡೇಟಲ್ಲಿ ಮಾಡಿದ್ವಿ ಅದೇ ಡೇಟಲ್ಲಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಿಮಗೆ ಹಕ್ಕುಪತ್ರಗಳನ್ನ ಎಲ್ಲರಿಗೂ ಕೊಡ್ತೀವಿ. ಮತ್ತೆ ನಮ್ಮ ಸರ್ಕಾರ ಆಶ್ರಯ ಮನೆಗಳನ್ನ ನಾನು ಬಂದ ಮೇಲೆ ಇಲ್ಲಿವರೆಗೂ ಒಂದು ಮನೆ ನಾವು ಕೊಟ್ಟಿಲ್ಲ. ಯಾಕೆಂದ್ರೆ ಮೊದಲು 1,25,000 ರೂಪಾಯಿ ಬರ್ತಾ ಇತ್ತು. ಆದ್ರೆ GST ಇಂದ ಕೇಂದ್ರಕ್ಕೆ ಇನ್ನು 15,000 ರೂಪಾಯಿ ವಾಪಸ್ ಹೋಗ್ತಾ ಇತ್ತು. 1 ಲಕ್ಷ ರೂಪಾಯಿಲಿ ನೀವು ಯಾರು ಮನೆಯನ್ನು ಕಟ್ಕೊಳಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಈಗ 3.5 ಲಕ್ಷ ರೂಪಾಯಿಯನ್ನ ಪ್ರತಿ ಮನೆಗೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಅದನ್ನ ಈ ಬರೋ ವರ್ಷ ಅದನ್ನ ಬಿಡುಗಡೆ ಮಾಡ್ತಾರೆ. ನಿಮ್ಗೆ ಎಲ್ಲರಿಗೂ ಮನೆಯನ್ನ ನಾನು PDO ಹತ್ರ ಎಲ್ಲ ಲೀಸ್ಟ್ ಇರುತ್ತೆ, ನಿಮಗೆ ಮನೆಯನ್ನ ಕಟ್ಟೋದಕ್ಕೆ ಫಂಡ್ ಅನ್ನ ರಿಲೀಸ್ ಮಾಡಿಸ್ತೀನಿ. ನನ್ನ ವೈಯಕ್ತಿಕವಾಗಿ ಪ್ರತಿ ಮನೆಗೂ 10 ಸೀಟ್ಗಳನ್ನ ಕಳಿಸ್ಕೊಡ್ತೀನಿ. 100 ಮನೆ ಕಟ್ಟಿದ್ರು ನಿಮಗೆ ಒಂದ್ ಮನೆಗೆ 10-12 ಸೀಟ್ ಬೇಕಾಗುತ್ತೆ. 10 ಏನ್ ಸತೀಶ್, 10 ಸೀಟ್ಗಳನ್ನ ನನ್ನ ಕಡೆಯಿಂದ ಫ್ರೀಯಾಗಿ ನನ್ನ ಸ್ವಂತ ಹಣದಿಂದ ನಿಮಗೆ ಕೊಡ್ತೀನಿ. ಮತ್ತೆ 30 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೀನಿ. ಮೇನ್ ರೋಡ್ ವರ್ಗೂ ಆ ದೇವಸ್ಥಾನದ ಕಾಂಪೌಂಡ್ ವರ್ಗೂ ರಸ್ತೆ ಆಗ್ತದೆ. ಅಲ್ಲಿಂದ ಈ ಆಶ್ರಯ ಮನೆ ನನ್ನ ಹೆಸರು ಇಟ್ಬಿಟ್ಟಿದ್ರೆ ಇವಾಗ ನಾನೇ ಎಲ್ಲ ಮಾಡ್ಕೊಡ್ಬೇಕು ನಿಮ್ಗೆ.
50 ಲಕ್ಷ ರೂಪಾಯಿ SCP grant ಅನ್ನ ಬಿಡುಗಡೆ ಮಾಡ್ತೀನಿ. 25 ಲಕ್ಷ ರೂಪಾಯಿ ಜನರಲ್ ಗ್ರಾಂಟ್ ಅನ್ನ ಬಿಡುಗಡೆ ಮಾಡ್ತೀನಿ. ನೀವು ಲೈಟ್ ಹಾಕೋತೀರಾ, ಮೋರಿ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ಮೊದಲನೇ ಹಂತದಲ್ಲಿ ಇದನ್ನ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ. ಈ ರಸ್ತೆಗೆ 50 ಲಕ್ಷ ರೂಪಾಯಿ SCP grant ಅಲ್ಲಿ ಬಿಡುಗಡೆ ಮಾಡಿದ್ರೆ ಅಲ್ಲಿವರೆಗೂ ರಸ್ತೆ ಆಗುತ್ತೆ. ನಿಮ್ಗೆ ಯಾವುದೇ ಮಣ್ಣು ಮಳೆ ಬಂದ್ರು ತೊಂದರೆ ಆಗಲ್ಲ. ಇನ್ನು 25 ಲಕ್ಷ ರೂಪಾಯಿಯನ್ನ ಗ್ರಾಮೀಣಾಭಿವೃದ್ಧಿಯಲ್ಲಿ ಜನರಲ್ ಗ್ರಾಂಟ್ ಬಿಡುಗಡೆ ಮಾಡ್ತೀನಿ. ಅದರಲ್ಲಿ ಇಲ್ಲೆಲ್ಲ ಮೋರಿ ಮತ್ತೆ ಬೀದಿ ದೀಪಗಳನ್ನ ಅದರಲ್ಲಿ ಮಾಡ್ಕೊಳ್ಳಿ. ಎಸ್ಟಿಮೇಟ್ ಮಾಡಕ್ ಹೇಳ್ತೀನಿ. ಒಂದ್ ಫಸ್ಟ್ ಮೊದಲ ಹಂತವಾಗಿ, ಆಮೇಲೆ ನೀವು ಹಂತ ಹಂತವಾಗಿ ಮನೆ ಕಟ್ಟಿದ್ರೆ ಅದಕ್ಕೆಲ್ಲ ಏನೇನ್ ಬೇಕು ಸಂಪೂರ್ಣವಾಗಿ ನನ್ನ ಕಾಲಾವಧಿಯಲ್ಲಿ ಎಲ್ಲವನ್ನು ಮಾಡಿಕೊಡ್ತೀನಿ. ಇದಲ್ಲದೆ ಅಲ್ಲೇಗೆರೆ ಪಂಚಾಯಿತಿಯಲ್ಲಿ 20 ವರ್ಷದಿಂದ ಫೈಟ್ ಮಾಡ್ತಾ ಇದ್ರು. 150 ಸೈಟ್ಗಳನ್ನ ರೆಡಿಯಾಗಿದೆ. ಮುಂದಿನ 10, 15 ಇಲ್ಲ ಒಂದು ತಿಂಗಳೊಳಗಡೆ ಅಲ್ಲೇಗೆರೆ ಪಂಚಾಯಿತಿಯಲ್ಲೂ ಸೈಟ್ ಅನ್ನ ಹಂಚ್ತೀವಿ. ಈಗಾಗಲೇ ಕೆರಗೋಡಲ್ಲಿ ಸೈಟ್ ಅನ್ನ ಹಂಚಿದೀವಿ. ಮತ್ತೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಮನೆ ಇಲ್ಲದವರಿಗೆ ಸೈಟ್ ಕೊಡಬೇಕು ಅಂತೇಳಿ ನಾವು ಮೀಟಿಂಗ್ ಮೇಲೆ ಮೀಟಿಂಗ್, ನಾನು, ತಹಸೀಲ್ದಾರು, PDO, RIಗಳೆಲ್ಲ ಮಾಡ್ತಾ ಇದೀವಿ. ಹಲವಾರು ನಿವೇಶನಗಳನ್ನ ಗುರುತಿಸಿದೀವಿ. ಅದನ್ನ 5,000 ಜನಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗೆ ಮನೆ ಇಲ್ಲ, ನೈಜ ಫಲಾನುಭವಿಗಳಿಗೆ ಸೈಟ್ ಅನ್ನ ಇನ್ನು 6 ತಿಂಗಳಲ್ಲಿ ಇಡೀ ಎಲ್ಲ ಗ್ರಾಮ ಪಂಚಾಯತ್, ಯಾಕಂದ್ರೆ ಈಗ ಕೂಡು ಕುಟುಂಬ ಇತ್ತು ಮೊದಲು, ಒಂದು ಮನೆಯಲ್ಲಿ ಎಲ್ಲ ಇದ್ರು. ಈಗ ಅಣ್ಣ ತಮ್ಮದಿರಾಗಿದ್ರೆ ಬೆಂಗಳೂರಿಂದ ಬಂದ್ರೆ ಹಬ್ಬ ಮಾಡಕ್ ಜಾಗ ಎಲ್ಲ ದೊಡ್ಡ ಕುಟುಂಬ ಆಗಿದೆ, ಸೈಟ್ ಇಲ್ಲ ಅಂತ. ಸೈಟು ಸರ್ಕಾರಿ ಜಾಗ ಸಿಗ್ತಾ ಇಲ್ಲ. ಸಿಕ್ಕಿರೋ ಕಡೆ ಎಲ್ಲ ಅವರು ಇವರು ಉತ್ಕೊಂಡು ನಮ್ದೇ ಅಂತಾರೆ, ಬಟ್ ಯಾರ ಹತ್ರನೂ ಡಾಕ್ಯುಮೆಂಟ್ಸ್ ಇಲ್ಲ. ತಗ್ಸಕ್ ಹೋದ್ರೆ ನೀನ್ ಬತ್ತಿಯಲ್ಲ ಬಾ, ಇನ್ನು 2 ವರ್ಷ ಆಟ ಆಡ್ದಂಗ್ ಬರ್ತದೆ ಬಾ, ನೀನ್ ನೋಡ್ಕೋತೀನಿ ಅಂತ ಬೇರೆ ಧಮಕಿ ಹಾಕ್ತಾರೆ. ಇದೆಲ್ಲ ಚಾಲೆಂಜ್ಗಳ ನಮ್ ಸ್ವಂತ ಊರೆಲ್ಲ 5 ಎಕರೆ ಹುಡುಕಿದೀನಿ. ಆದ್ರೆ 30 ಕ್ವಿಂಟಲ್ ಒಬ್ಬ ಅವನು ದಿನಾ ರಾತ್ರಿ ಹೊತ್ತು ಫೋನ್ ಹಾಕ್ತಾರೆ ನನಗೆ, ನೀನ್ ಬತ್ತಿಯ ಊರಿಗೆ ಬತ್ತಿಲ್ಲ ಬಾ. ಈ ತರದ ಚಾಲೆಂಜ್ಗಳೆಲ್ಲ ಇದೆ. ಈಗ ನಮ್ಮೂರಲ್ಲಿರೋದು 250 ಓಟು, ಆ ತರ 10 ಜನ ಉಲ್ಟಾ ಆದ್ರು ಅನ್ಕೊಳ್ಳಿ, 50 ಓಟ್ ಹೊಟ್ಟೋಗುತ್ತೆ. ನೀವೇನಂತೀರಾ, ರವಿಕುಮಾರ್ ಅವ್ರ ಊರಲ್ಲೇ ಓಟ್ ಬೀಳ್ತಾ ಇಲ್ಲ ಅಂತೀರಿ. ಬಟ್ ಬಡವರಿಗೆ ಎಲ್ಲ ಸಹಾಯ ಮಾಡ್ಬೇಕಾದ್ರೆ ಇಂಥದ್ದನ್ನೆಲ್ಲ ಎದುರಿಸ್ಕೊಂಡು ಮುಂದೆ ಹೋಗ್ಬೇಕು. ಇವನ್ನೆಲ್ಲ ಕೇರ್ ಮಾಡಿ ರಾಜಕಾರಣ ಬರೀ ಓಟ್ಗೋಸ್ಕರ ಮಾಡಿದ್ರೆ ಬಡವರಿಗೆ ಸೈಟ್ ಹಂಚಕ್ಕಾಗಲ್ಲ. ಇದನ್ನ ನಾನು ತುಂಬಾ ಎದುರಿಸ್ತಾ ಇದ್ದೀನಿ. ಬಹಳ ವರ್ಷಗಳಿಂದ ಎಲ್ಲರೂ ಆ ಸೈಟ್ ಉತ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಯಾರಿಗೂ ಡಾಕ್ಯುಮೆಂಟ್ಸ್ ಇಲ್ಲ. ಅದೆಲ್ಲ ಸರ್ಕಾರಿ ಜಾಗ. ಅದನ್ನೆಲ್ಲ ಬಿಡಿಸಿ ಬಡವರಿಗೆ ಮನೆಗಳನ್ನ ಹಂಚೋದಿಕ್ಕೆ 5,000 ಸೈಟ್ಗಳನ್ನ ಗುರುತು ಮಾಡಿದೀವಿ. ಇನ್ನ ಅದಕ್ಕೆ ಕಲ್ಲಾಕಿ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ತಾ ಇದೀವಿ. ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಸಭೆಗಳನ್ನ ಮಾಡಿ ಯಾರ್ಯಾರಿಗೆ ಸೈಟ್ಗಳಿಲ್ಲ ಅದನ್ನ ಇಡೀ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಹಂಚ್ತೀವಿ. ಮಂಡ್ಯ ನಗರದಲ್ಲಿ 1,000 ಜನಕ್ಕೆ ಹಕ್ಕುಪತ್ರ ರೆಡಿಯಾಗಿದೆ. ಮುಖ್ಯಮಂತ್ರಿಗಳ ಸಮಯವನ್ನ ಕಾಯ್ತಾ ಇದೀವಿ.
ಒಂದು 50 ವರ್ಷ ಆಗಿತ್ತು ಎಲ್ಲರಿಗೂ ಹಕ್ಕುಪತ್ರ. 50-60 ವರ್ಷದಿಂದ ಹಕ್ಕುಪತ್ರ ಇರಲಿಲ್ಲ. ನಾನು ಬಂದ ಮೇಲೆ 250 ಹಕ್ಕುಪತ್ರವನ್ನ ಈಗಾಗಲೇ ಕೊಟ್ಟಿದ್ದೀನಿ ನ್ಯೂ ತಮಿಳ್ ಕಾಲೋನಿಗೆ. ಮುಸ್ಲಿಂ ಬ್ಲಾಕು, ಕಾಳಪ್ಪ ಸ್ಲಮ್ಮು, ಇನ್ನು 2-3 ಸ್ಲಮ್ಗಳದ 50-60 ವರ್ಷದ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡಿ ಕೋರ್ಟ್ ಕೇಸ್ನೆಲ್ಲ ತಗ್ಸಿ ಹಕ್ಕುಪತ್ರ ರೆಡಿ ಆಗಿದೆ. ಮುಖ್ಯಮಂತ್ರಿಗಳು ಸಮಯ ಕಾಯ್ತಾ ಇದ್ವಿ. ಅವ್ರು ಕೊಟ್ಟಿದ ತಕ್ಷಣ ಒಂದು 50,000 ಜನನ ಸೇರಿಸಿ ಅವ್ರ ಸಮ್ಮುಖದಲ್ಲಿ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡ್ತೀವಿ. ಯಾರು ಆತಂಕಕ್ಕೊಳಗಾಗದ್ ಬೇಡ. ಕೆರೆ ಒಳಗಡೆ 650 ಮನೆ ಕಟ್ಟಿದೀವಿ. ಅದಕ್ಕೆ ಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕಿದೀವಿ. ತಮಿಳ್ ಕಾಲೋನಿಗೆ ಬಗೆಹರಿಸಿ, ಇಲ್ಲ ಬೇರೆಯವ್ರಿಗೆ ಹಂಚೋಕೆ ಪರ್ಮಿಷನ್ ಕೊಡಿ, ಎರಡರಲ್ಲಿ ಒಂದು. ತಮಿಳ್ ಕಾಲೋನಿ ಅವ್ರಿಗೆ ಬಗೆಹರಿಸಿ ಅಂತ ಬಗೆಹರಿಸ್ತೇನೆ, ಬೇರೆಯವ್ರಿಗೆ ಮಾಡಿದ್ರೆ ನಿಮ್ಮಂತವ್ರ ಹತ್ರ ಯಾರ ಹತ್ರ ಆಟೋ ಡ್ರೈವರ್ಗಳು, ಕೂಲಿ ಕಾರ್ಮಿಕರು, ಯಾರ್ಯಾರ ಹತ್ರ ಮನೆ ಇಲ್ಲ, ಅಪ್ಲಿಕೇಶನ್ ತಗೊಂಡು 650 ಮನೆಯನ್ನು ಕೂಡ ಪಾರದರ್ಶಕವಾಗಿ ಬಡವರಿಗೆ ಹಂಚ್ತೀವಿ. ಇನ್ನು ಜಾಗ ಹುಡುಕ್ತಾ ಇದೀವಿ, ಎಲ್ಲಿ ಜಾಗ ಸಿಕ್ಕಿದ್ರೆ ಒಂದು 4,000 ಮನೆ ಕಟ್ಟಬೇಕು ಅಂತ. ಅದನ್ನು ಕಟ್ಟಿ 2 ವರ್ಷದಲ್ಲಿ ನಿಮ್ಗೆ ಹಂಚುವಂತ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಹೋರಾಟಗಾರರಿದ್ದೀರಿ ನೀವು. ನಿಮ್ಮ ಏನು ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರಾಮಾಣಿಕತೆಯಿಂದ ಹೋರಾಟ ಮಾಡಿ ಇಂಥ ಬಡವರಿಗೆ ದಾರಿದೀಪ ಆಗಿದ್ರೆ ನಿಮ್ಮ ಕುಟುಂಬ ಸುಖವಾಗಿರ್ತದೆ ಬಡವರಿಗೆ ಮನೆ ಕೊಡಿಸೋದ್ರಿಂದ. ಎಲ್ಲ ಹೋರಾಟಗಾರರಿಗೆ ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.